ನೋಡ್ರಿ, ಪ್ರಜಾಪ್ರಭುತ್ವ ಇದೆ, ಚುನಾಯಿತ. ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮೊನ್ನೆ ಚುನಾವಣೆ ಒಳಗೆ ಹೆಂಗೆ ಗೆದ್ರಂತ? ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ, ಹಿಟ್ಲರ್ ಅಂದ್ರೆ ಚುನಾವಣೆ ನಡೆಸೋದಿಲ್ಲ, ಚುನಾವಣೆ ನಡೆದಾವ. ಆ ನಂತರ ಅನೇಕ ರೀತಿಯಾದಂಥ ಅವ್ರವ್ರ ಆಕ್ಟಿವಿಟಿ ಅವ್ರವ್ರು ಮಾಡ್ತಾ ಇದ್ದಾರೆ. ಹತಾಶರಾಗಿ ಮಾತನಾಡುತ್ತಾರೆ, ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ಹತಾಶತನ ಇದು, ಡೆಸ್ಪರೇಟ್ ಅಟೆಂಪ್ಟ್.
ಸರ್, ಈಗ ಮಾವರಿಗೆ ವಯಸ್ಸಾಗಿತ್ತು, ಜೈಲಿಗೆ ಹಾಕಿದ್ರು, ಅದಾದ್ಮೇಲೆ ಅವ್ರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಲಿಕ್ಕೆ ಕಾರಣ ಅಂತ ಹಿಂಗೆಲ್ಲ ಮಾತಾಡಿದಾರೆ.
ನೋಡ್ರಿ, ನಾನು ಅದ್ರ ಬಗ್ಗೆ ಭಾಳ ವಿವರಕ್ಕೆ ಹೋಗುದಿಲ್ಲ. ಈ ದೇಶದಾಗ ಕೋರ್ಟ್ಗಳವ. Congress ಪಾರ್ಟಿಗೆ ಕೋರ್ಟು ಇನ್ಸ್ಟಿಟ್ಯೂಷನ್ದಲ್ಲಿ ನಂಬಿಕೆ ಇಲ್ಲ ಅಂತ ಟ್ರಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಆ ಕೇಸ್ಗಳು ನಡೆದಿದ್ದಾವೆ. ಹಾಗಾಗಿ ಹಾಗಾಗಿ ಹತಾಶರತನದ ಒಂದು ಪ್ರತಿಕ್ರಿಯೆ ಇದು. ಹತಾಶತನದ ಪ್ರತಿಕ್ರಿಯೆಗೆ ಜಾಸ್ತಿ ರಿಯಾಕ್ಟ್ ನಾ ಮಾಡಲ್ಲ.
ಅಲ್ಲ ಸರ್, ಇದರ ಕುರಿತು ಹಿಂದಿ ಪ್ರಚಾರ ಸಭೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹಿಂದಿ ಪ್ರಚಾರ ಸಭಾ ಒಂದು ಇಂಡಿಪೆಂಡೆಂಟ್ ಸಂಸ್ಥೆ, ಒಂದು ನೂರು ವರ್ಷದಿಂದ ಅದ ಅದು. ಮಹಾತ್ಮ ಗಾಂಧಿಯವರು ಅಧ್ಯಕ್ಷಿದ್ರು, ಹಿಂದೆ ನಮ್ಮವರು ವಿಭೂತಿ ಅನ್ನೋರು ಅಧ್ಯಕ್ಷಿದ್ರು. ಈಗ ಮತ್ತೊಂದು ಬಾಡಿ ಬಂದದ, ಅದಕ್ಕೆ ನನಗೇನು ಸಂಬಂಧ ಇಲ್ಲ.
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳು ಹೇಳ್ತಾರ, ಜೋಶಿ ಅವರೇ ಇಲ್ಲಿ Congress ಕ್ಯಾಂಡಿಡೇಟ್ ಹಾಕ್ಸಿದ್ದು, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಜೋಶಿ, ಗಲಾಟೆ ಕುಸ್ತಿ ಆಗಿದೆ.
ನಾನು ದಿಂಗಾಲೇಶ್ವರ ಸ್ವಾಮೀಜಿಯವರ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ. ನಾನು ಅದಕ್ಕೆ ಯಾವುದೇ ರಿಯಾಕ್ಷನ್ ಅನ್ನು ವ್ಯಕ್ತಪಡಿಸಲ್ಲ. ಅವರು ಹೇಳಿದ ಒಂದೊಂದು ಶಬ್ದವೂ ಆಶೀರ್ವಾದ.
ಅಲ್ಲ ಸರ್, ಈಗ ಅವರು ನಿಮ್ಮ ಪ್ರತಿಸ್ಪರ್ಧಿ ಆಗ್ಲಿಕ್ಕೆ ಹೊಂಟಿದಾರ, ನಿಮ್ಮ ಎದುರು ಚುನಾವಣೆ ಸ್ಪರ್ಧಿಸ್ತಾ ಇದಾರ, ನಿಮ್ಮ ವಿರುದ್ಧ ಅಲಿಗೇಷನ್ ಗಳನ್ನ ಮಾಡ್ತಾ ಇದಾರ, ನೀವು ಉತ್ತರ ಕೊಡದೇ ಇದ್ರೆ ತಪ್ಪು ಸಂದೇಶ ಹೋಗಲ್ವಾ ಅಂತ.
ಅಲ್ಲ, ಉತ್ತರ ಜನ ಬಹಳ ಪ್ರಬುದ್ಧರಿದ್ದಾರೆ, ಜನರ ಆಶೀರ್ವಾದ ನನಗಿದೆ ಅನ್ನೋದು ನನಗೆ ಭರವಸೆ.
ಸರ್, ಜೋಶಿ ಅವರು ಏನು ಅಭಿವೃದ್ಧಿ ಮಾಡಿಲ್ಲ, ಮೋದಿ ಅವರು ಏನು ಅಭಿವೃದ್ಧಿ ಮಾಡಿಲ್ಲ, Congress ಹೇಳ್ತಾರೆ ಯಾಕೆ ಪ್ರಚಾರ ಮಾಡ್ತೀರಿ ಗ್ಯಾರಂಟಿ ಸಕ್ಸಸ್ ಆದ್ರೆ, ಮತ್ತೆ ಅವ್ರು ಯಾಕೆ ಪ್ರಚಾರ ಮಾಡಕತ್ತಾರ? ಟಿವಿ ಬಂದ್ ಮಾಡ್ಲಿ, ಮೋದಿ ಅವ್ರು ಕರ್ನಾಟಕ ಬರಕ್ ಹೋಗ್ಬೇಡ, ನಾವು ಮನ್ಯಾಗ ಕುಂಡಿರ್ತೇವೆ ನೋಡೋಣ, ಜನ ತೀರ್ಮಾನ ಮಾಡ್ತಾರೆ ಅಂತ ಹೇಳ್ತಾರೆ.
ನೋಡ್ರಿ, ನಾನು ಅವರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಫಸ್ಟ್ ಹೇಳಿದ್ದು ಲಾಡ್ ಸಾಹೇಬ್ರು, ಇಟ್ಟೆಲ್ಲ ಕೆಲಸ ಮಾಡಿದ್ದಾರೆ ಪ್ರಚಾರ ಯಾಕೆ ಮಾಡ್ತಾರ ಅಂತ. ನಾ ಹೇಳಿದ್ ನೀವು ನೀವು ವಿಟ್ನೆಸ್ ಇದ್ದೀರಿ, ಇದಕ್ಕೆ ನೀವು ಸಾಕ್ಷಿ ಇದ್ದೀರಿ. ನಾನು ಯಾವುದೇ ರೀತಿಯಾದಂಥ ಒಂದು ಅವ್ರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಅವ್ರು ಹೇಳಿದ್ರು ಇಟ್ಟೆಲ್ಲ ಕೆಲಸ ಮಾಡಿದ್ರ ಮೋದಿಯವ್ರು ಪ್ರಚಾರ ಯಾಕೆ ಮಾಡ್ತಾರೆ, ಮನ್ಯಾಗ ಕೂಡ್ಲಿ, ಟಿ ವಿ ಬಂದ್ ಮಾಡಲಿ ಅಂತ ಹೇಳಿದ್ದು ಅವ್ರು. ನಾ ಹೇಳೇನೇನ? ಅವ್ರು ಹೇಳಿದಾಗ ನಾ ಹೇಳಿದೆ ನಿಮ್ ಗ್ಯಾರಂಟಿ ಸಕ್ಸಸ್ ಆಗಿ ಅದನ್ನು ನಿಮ್ಮ ತಲೆಗದಲ್ಲ, ನೀವು ಯಾಕೆ ಪ್ರಚಾರ ಮಾಡ್ತೀರಂತ. ನಾ ಅವ್ರಿಗೆ ಪ್ರಚಾರ ಮಾಡ್ಬೇಡ ಅಂತ ಹೇಳಿಲ್ಲ. ಈಗೂ ನಾ ಹೇಳ್ತೇನೆ, ನೀವು ಚಲೋ ಪ್ರಚಾರ ಮಾಡ್ರಿ, ಜನ ತೀರ್ ಏ ಒಂದ್ ನಿಮಿಷ ಹೇಳ್ರಿ, ಜನ ತೀರ್ಮಾನ ಮಾಡಲಿ. ಆದ್ರೆ Congress ಪಾರ್ಟಿಯವರು ಈ ಕೋರ್ಟಿನಲ್ಲಿ ನಂಬಿಕೆ ಇಡೋದಿಲ್ಲ ಅನ್ನುವಂಥದ್ದೇನು ದುಸ್ಥಿತಿಗೆ ಬಂದಿದ್ದಾರಲ್ಲ, ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ನನಗೆ ಒಳಗೆ ಬಂದಿಕ್ ಬಿಡ್ಲಿಲ್ಲ, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದ್ದು ನಿಮ್ಗೆ ನಾವಲ್ಲ. ಮತ್ತು ಇಡೀ ಟ್ರಯಲ್ ಕೋರ್ಟ್ದಲ್ಲಿ, ಹೈಕೋರ್ಟ್ದಲ್ಲಿ, ಸುಪ್ರೀಂ ಕೋರ್ಟ್ದಲ್ಲಿ ಅವ್ರು ನಿನ್ನೆ ಹೇಳಿದ್ಮೇಲೆ ನಾನು ನೋಡಿದ್ದೆ, ವಿವಿಧ ಬೆಂಚ್ಗಳು ರಿಜೆಕ್ಟ್ ಮಾಡ ವಿವಿಧ ಬೆಂಚ್ಗಳು ವಿವಿಧ ಜಡ್ಜ್ಗಳು ರಿಜೆಕ್ಟ್ ಮಾಡಿದ್ದಾರೆ.
ಅರ್ಥಾತ್ ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಅವರು ಕೋರ್ಟಿನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ನನ್ನ ಬಗ್ಗೆ ಮಾತನಾಡ್ತಾ ಇಲ್ಲ.
ಸರಿ ಸರ್, ಸರ್ ಅವ್ರು ಇನ್ನೊಂದು ಹೇಳಿದ್ದಾರೆ, ಧಾರವಾಡ ಜಿಲ್ಲೆಯಲ್ಲಿ ಲಿಂಗಾಯತರು ಬದುಕಬೇಕಾದ್ರೆ ಈ ಸಾರಿ ಜೋಶಿನ ಸೋಲಿಸಬೇಕು, ಒಂದು ಸೀಟ್ BJP ಹಿಂದುತ್ವದ ಮೇಲೆ ಕಳ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಅವರು.
ಇಲ್ಲಿ ನಮ್ಮ ಸುತ್ತ ನಮ್ಮ ಸುತ್ತ ಮಾತ್ ಅಂದ್ರೆ ಅವ್ರಿಗೂ ಗೊತ್ತದ ಹಿಂದುತ್ವದ ಮೇಲೆ ನಾವು ಗೆದ್ದ ಗೆಲ್ತೀವಿ ಅಂತ. ಆದ್ದರಿಂದ ನಮ್ಮ ಸುತ್ತಮುತ್ತಲ ಇದ್ದಾರೆ. ಇಲ್ಲಿ ಮಹೇಶ್ ತೆಂಗಿನಕಾಯಿ ಅವರು ಈ ಸರ್ತಿ ಎಮ್ ಎಲ್ ಎ ಆಗ್ಯಾರ, ಅವ್ರು ಯಾರು? ಅದೇ ರೀತಿ ಇಡೀ ನಮ್ಮ ಕ್ಷೇತ್ರದಲ್ಲಿರುವಂಥ ನಾಲ್ಕಕ್ಕೆ ನಾಲ್ಕು ಜನ ಲಿಂಗಾಯತ ಎಮ್ ಎಲ್ ಎಗಳೇ ಇದ್ದಾರೆ. ಮತ್ತು ಉಳಿದ ಎಲ್ಲ ಜನಾಂಗದ ಬೆಂಬಲವು ಅವ್ರಿಗೂ ಇದೆ, ನಮ್ಮೆಲ್ಲ ಎಮ್ ಎಲ್ ಎಗಳಿಗೆ ನಮಗೂ ಇದೆ.
ಸರ್, ರಾಹುಲ್ ಗಾಂಧಿ ಟ್ವೀಟ್ ಮಾಡಿದ್ರು. ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರು ಈ ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿ ಸ್ಕೀಮ್ ಲಿಂದ ಪಿ ಯು ಸಿ ಸೆಕೆಂಡರಿ ನಲ್ಲಿ ಹುಡುಗರು ಉತ್ತೀರ್ಣ ಆಗಿ ರ್ಯಾಂಕ್ ಬರ್ಲಿಕ್ಕೆ ಒಂದು ಪ್ರೇರಕ ಇದೆ.
ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ ಇದ್ದಾರೆ ಅವರು.
Sir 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 Modi prime minister ಮತ್ತೊಮ್ಮೆ ಸಂವಿಧಾನ ಬದಲಿ ಮಾಡ್ತಾರಂತ ಯತ್ನಾಳ್ ಹೇಳ್ಯಾರ ಸರ್ ನಿನ್ನೆ. ಸರ್ ಸರ್ ಮೋದಿ ಮತ್ತೊಮ್ಮೆ ಪ್ರಧಾನಿ ಆದ್ರ?
ನೋಡ್ರಿ, Bharatiya Janata Party ಮತ್ತು Narendra Modi ಅವರಿಗೆ ಸಂವಿಧಾನವೇ ಪರಮೋಚ್ಚ.
ಮಯ ಲೋಗೋ ಇಟ್ಟು ಚಂದಾಗೆ.
ಸಂವಿಧಾನದ ಚೌಕಟ್ಟಿನಲ್ಲಿ ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ನಾವು ತೆಗೆದು ಹಾಕಿದ್ವಿ, ಟ್ರಿಬಲ್ ತಲಾಕ್ ತೆಗೆದು ಹಾಕಿದ್ವಿ. ಇವೆಲ್ಲ ಸಂಗತಿಗಳನ್ನು ನಾವು ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲೇ ಮಾಡಿದ್ದೀವಿ. ಮುಂದೂ ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲಿ ದೇಶದಲ್ಲಿ ಏನು ಬದಲಾವಣೆ ತರಬೇಕು ಆ ಬದಲಾವಣೆ ತರ್ತೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನವೇ ಭಗವದ್ಗೀತೆ, ಸಂವಿಧಾನವೇ ರಾಮಾಯಣ, ಸಂವಿಧಾನವೇ ಸರ್ವಸ್ವ.
ಸರ್, ಈಗ ದಿಂಗಾಲೇಶ್ವರ ಸ್ವಾಮೀಜಿಗಳಿಗೆ Congress ಸುಮಲತಾಗೆ ಯಾವ ರೀತಿ ಬಾಹ್ಯ ಬೆಂಬಲ ಕೊಟ್ಟಿತ್ತು ಅದೇ ರೀತಿಯಲ್ಲಿ ಬಾಹ್ಯ ಬೆಂಬಲ ಕೊಟ್ಟು ಅವರನ್ನೇ ಕ್ಯಾಂಡಿಡೇಟ್ ಮಾಡ್ತಾರ ಅನ್ನೋದು ಒಂದು ಚರ್ಚೆ ನಡೆದಿದೆ.
ಸರ್, ಎಸ್ ಎಸ್ ಕೆ ಅವ್ರು ನಿಮಗೆ.
Congress
ಹಂಗೇನಾದ್ರೂ ಎಫೆಕ್ಟ್ ಆಗತ್ತಾ ತಮ್ಗೆ ಹಂಗೇನಾದ್ರೂ ಆದ್ರೆ?
ನೋಡ್ರಿ, ನಾ ಹೇಳೋದಿಷ್ಟೇನೆ, ಕಾಂಗ್ರೆಸ್ದವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಬಿ Bharatiya Janata Party ನನ್ನನ್ನು ಕ್ಯಾಂಡಿಡೇಟ್ ಮಾಡಿದೆ. ಉಳಿದದ್ದು ಮುಂದೆ ಏನಾಗ್ತದೆ ಆದರೆ ಅನ್ನೋದಕ್ಕೆ ಈಗ ಉತ್ತರ ಯಾಕೆ ಕೊಡಬೇಕು?
ಅಲ್ಲ ಸರ್, ಅವ್ರನ್ನ ಬದಲಾವಣೆ ಮಾಡ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ಅಲ್ಲ ಅಲ್ಲ ನೋಡ್ರಿ, ಚರ್ಚೆಗೆ ಯಾಕೆ ಉತ್ತರ ಕೊಡಬೇಕು? ನನ್ನ ಪಾರ್ಟಿ ಅಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದಾಗ ನೋಡೋಣ, ನಿಮ್ಮ ನಾನು ವಿಚಾರ ಮಾಡಿ ಪ್ರತಿಕ್ರಿಯೆ ಕೊಡ್ತೇನೆ.
ಸರ್, ಶಿವರಾಮ್ ಹೆಬ್ಬಾರ್ ಅವರ ಪುತ್ರ ಇವತ್ತು Congress ಸೇರ್ಪಡೆಗೊಂಡ್ರು ಸರ್.
ಇಲ್ಲ, ಶಿವರಾಮ್ ಹೆಬ್ಬಾರ್ ಅವರೇ ಮೊನ್ನೆ ಪಾರ್ಟಿಗೆ ದ್ರೋಹ ಮಾಡಿದ್ದಾರೆ ಅಂದಮೇಲೆ ಅದೇನು ಬಹಳ ಆಶ್ಚರ್ಯದ ವಿಷಯ ಅಲ್ಲ.
Okay sir.
Okay, thank you sir.